ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೇಕಂತ
ಬಿಗ್ ಬಾಸಲ್ಲಿ ಆ್ಯಕ್ಚುಲಿ ಡೈಲಿ ಎಪಿಸೋಡ್ಸ್ ನೋಡ್ತಾ ಇದ್ದೀನಿ. ನನ್ನ ಪ್ರಕಾರ ಒಂದು ಇನ್ಸಿಡೆಂಟ್ ನಡೀತು ರೀಸೆಂಟಾಗಿ, ಒಂದು ಟೂ ಡೇಸ್ ಬ್ಯಾಕು. ಆ್ಯಕ್ಚುಲಿ ಒಂದು ಟಾಸ್ಕ್ ನಡೀತು. ಆ ಟಾಸ್ಕಲ್ಲಿ ಯಾರು ಜಾಸ್ತಿ ಪಾಯಿಂಟ್ಸ್ ಬರುತ್ತೆ ಅವರು ಟಿಕೆಟ್ ಟು ಫಿನಾಲಿ ಅಂತ ಹೇಳ್ತಾರೆ. ಬಟ್ ಟಿಕೆಟ್ ಟು ಫಿನಾಲಿಯಲ್ಲಿ ಪ್ರತಾಪ್ ಅವರು ಚೆನ್ನಾಗಿ ಆಡ್ತಾರೆ. ಆ- ಆ ವಾರ ಎಫರ್ಟ್ಸ್ ಚೆನ್ನಾಗಿ ಹಾಕಿದ್ದಾರೆ. ಅದಕ್ಕೋಸ್ಕರ ನಮ್ಮ ಇದ್ದಿದ್ದು ಪ್ರತಾಪ್ ಹೋಗ್ಬೋದು ಅಂತ ಇತ್ತು. ಬಟ್ ಲಾಸ್ಟಲ್ಲಿ ಟ್ವಿಸ್ಟ್ ಕೊಟ್ಟರು ಬಿಗ್ ಬಾಸು. ಎಲ್ಲ ಸೇರ್ಕೊಂಡು ವೋಟಿಂಗ್ ಹಾಕಬೇಕು, ಅವ್ರು ಮೂರು ಜನ ಕಂಟೆಸ್ಟೆಂಟ್ ಯಾರು ಹೋಗ್ಬೇಕು ಅಂತ ವೋಟಿಂಗ್ ಹಾಕಬೇಕು ಅಂದಾಗ ಸ್ವಲ್ಪ ಎಲ್ಲೋ ಬಿಗ್ ಬಾಸ್ ಕಡೆಯಿಂದ ಒಳ್ಳೆ ಡಿಸಿಷನ್ಸ್ ಬರಲಿಲ್ಲ ಅಂತ ಅನ್ನಿಸ್ತು. ಯಾಕಂದರೆ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅದು ಪ್ರತಾಪ್ ಹೋಗ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಟ್ವಿಸ್ಟ್ ಕೊಟ್ಟಿದ್ದರಿಂದ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಅವ್ನು ಎಫರ್ಟ್ಸ್ ಹಾಕಿದ್ದಾನೆ, ಅವ್ನು ಹೋಗಬೇಕು ಅಂತ ಅರ್ಹತೆ ಇತ್ತು ಒಂದು. ಬಟ್ ಅವ್ನು ಸಡನ್ ಹಂಗೆ ಹಂಗೆ ಹಾಕ ಹಂಗೆ ಅಂದಾಗ ಮನೆಯವ್ರು ಯಾರೂ ಸಪೋರ್ಟ್ ಮಾಡಲ್ಲ ಅವ್ರಿಗೆ. ಸೊ ಸಂಗೀತ ಹೋಗಿದ್ದು ನಮ್ಗೆ ತುಂಬಾ ಬೇಜಾರಾಯಿತು. ಸಂಗೀತ ಹೋಗ್ಬಾರ್ದಿತ್ತು ಫಿನ ಟಿಕೆಟ್ ಟು ಫಿನಾಲೆಗೆ ಸಂಗೀತ ಅವರು.
ಯಾರು ವಿನ್ ಆಗಬೇಕು?
ಸೊ ಅದ ಅದು ನಿರಾಸೆ ಆಗಿದೆ ಜನಕ್ಕೆ, ನಿರಾಸೆ ನಿಜವಾಗ್ಲೂ ದಿ- ನಿರಾಸೆ ಆಗಿದೆ ಜನಕ್ಕೆ. ಅದು ಪ್ರತಾಪ್ ಹೋಗ್ಬೇಕಿತ್ತು. ಬಟ್ ಫೈನಲ್ ನನ್ನ ಪ್ರಕಾರ ಕರೆಕ್ಟಾಗಿ ಆಡ್ತಾ ಇರೋ ನೋಡಿದ್ರೆ ಕಾರ್ತಿಕ್ ಗೆಲ್ತಾನೆ ಅಂತ ನನಗೆ ನಂಬಿಕೆ ಇದೆ. All the best Karthik.
Win ಆಗ್ಬೇಕು ಸರ್ ಈ ಸಲ?
ಈ ಸತಿ ನನಗೆ ಡ್ರೋನ್ ಪ್ರತಾಪ್ ವಿನ್ ಆಗಬೇಕು ಅಂತ ಆಸೆ.
ಯಾಕೆ ಡ್ರೋನ್ ಪ್ರತಾಪ್?
ಮನುಷ್ಯ ತಪ್ಪು ಮಾಡ್ತಾನೆ ಎಲ್ಲ ಕಡೆನೂ, ಎಷ್ಟು ತುಂಬ ತಪ್ಪು ಮಾಡಿದ್ದಾನೆ. ಬಟ್ ಅವ್ನಿಗೆ ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಬಿಗ್ ಬಾಸಲ್ಲಿ ಒಳಗೆ ಬಂದಮೇಲೆ. ಸೊ ನೋಡೋಣ ಅವನು ಹೊರಗಡೆ ಬಂದಮೇಲೆ ಹೇಗಿರ್ತಾನೆ, ಹೇಗೆ ನ ಜೀವನ ನಡೆಸ್ತಾನೆ ಅಂತ. ಆಮೇಲೆ ಬಿಗ್ ಬಾಸ್ ನೋಡ್ತಾ ಇರೋದ್ರಿಂದ ಏನು ಅನ್ಸುತ್ತೆ ಅಂದರೆ, ಬೇರೆ ಎಲ್ಲ ಪ್ಲೇಯರ್ಗಳಿಗಿಂತ ಇವನು ಸ್ವಲ್ಪ ತುಂಬ ಡಿಸಿಷನ್ ಮೇಕಿಂಗಲ್ಲಿ, ಆಮೇಲೆ ಅವನು ಆಡ್ತಾ ಇರೋ ಇದರಲ್ಲಿ ತುಂಬ ಸ್ಮೂತಾಗಿ ಆಡ್ತಿದ್ದಾನೆ. ಆಮೇಲೆ ಯಾರಿಗೂ ಹಾರ್ಮ್ ಮಾಡ್ತಿಲ್ಲ ಅನ್ಕೊಂಡಿದ್ದೀನಿ. ಮಾತುಗಳು ಬರ್ತವೆ, ಮಾತುಗಳು ತುಂಬ ಬರ್ತಾರೆ, ಎಲ್ಲರೂ ಮಾತಾಡ್ತಾರೆ. ಆ ಥರ ಕಂಪೇರ್ ಮಾಡಿದ್ರೆ ವಿನಯು ಮಾತಾಡ್ತಾನೆ, ಸಂಗೀತನೂ ಮಾತಾಡ್ತಾಳೆ, ತುಂಬ ಜನ ಮಾತಾಡ್ತಾರೆ ಎಲ್ಲದರಲ್ಲೂ. ಬಟ್ ಡ್ರೋನ್ ಪ್ರತಾಪ್ ನೋಡಿದ್ರೆ ಸ್ಟ್ರಾಟಜಿಟಾಗಿ ಆಡ್ತಿದ್ದಾನೆ ಅವನು.
ಡ್ರೋನ್ ಜೊತೆ ಇನ್ನೊಬ್ರು ಯಾರು ಇರ್ಬೇಕು?
ಪ್ರತಾಪ್ ಜೊತೆ ಇನ್ನೊಬ್ಬ ಯಾರು ಇರಬೇಕು ಅಂತಂದರೆ ಕಾರ್ತಿಕ್ ಇರಬೇಕು.
ಕಾರ್ತಿಕ್ ಯಾಕೆ ಸರ್ ಟಾಪ್ ಟೂ ಅಲ್ಲಿ? ಸಖಿ
ಟಾಪ್ ಟೂ ಅಲ್ಲಿ ಅಂತಂದರೆ ಕಾರ್ತಿಕ್ ಫಸ್ಟ್ ದಿಸ್ಗ ದಿನ ಬಂದಾಗ್ಲಿಂದ ನೋಡ್ತೀನಿ, ಅವನೆಲ್ಲ ಆಟಗಳಲ್ಲೂ ಅವನು ಫೋಕಸಾಗಿ ಆಡ್ತಾನೆ. ಕೆಲವೊಂದು ಆಟಗಳು ಸೋತಿದ್ದಾನೆ, ಬಟ್ ಅವನು ಚೆನ್ನಾಗಿ ಆಡ್ತಿದ್ದಾನೆ. ಕಂಪೇರೇಟಿವ್ಲಿ ಒಳ್ಳೆ ಕಾಂಪಿಟೇಷನ್ ಕೊಡ್ತಿದ್ದಾನೆ ವಿನಯ್ಗೆ. ಒಟ್ನಲ್ಲಿ ಟಾಪ್ ಒನ್ ಟೂ ಅಲ್ಲಿ ಇವರಿಬ್ಬರೇ ಇರಬೇಕು ಅಂತ ಆಸೆ.
ಪ್ರತಾಪ್ ವಿನ್ ಆಗ್ಬೇಕು.
ಪ್ರತಾಪ್ ವಿನ್ ಆಗಬೇಕು.
ಸರ್, ಸಂಗೀತ ಅವರು ವಿನ್ ಆಗಬೇಕು, ಅವ್ರು ಇಷ್ಟ ಆಗಿದ್ದಾರೆ. ಅಷ್ಟು ಜೆಂಟ್ಸಲ್ಲಿ ಒಂದು ಲೇಡಿಯಾಗಿ ಚೆನ್ನಾಗಿ ಅವ್ರಿಗೆ ಕೌಂಟ್ರ್ ಕೊಡ್ತಾ, ಪ್ರತಿಯೊಬ್ರಿಗೂ ಕೌಂಟ್ರ್ ಕೊಡ್ತಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವರೇ ವಿನ್ ಆಗಬೇಕು ಅಂತ ನಮ್ಮ ಅನಿಸಿಕೆ.
ಯಾಕೆ?
ಇಷ್ಟು ಸ್ಟ್ಯಾಂಡರ್ಡಾಗಿ ನಿಂತ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇರೋದು ಅಂದರೆ ಸಂಗೀತ ಅವರು.
Okay okay
Sir, Karthik Mahesh win ಆಗಬೇಕು.
ಯಾಕೆ ಸರ್?
ಅವ್ನು ಮನ್ಸಾರೆ ಒಳ್ಳೆಯವನು, ಬಟ್ ಹೌದು ಅವನಿಗೆ ಚಾನ್ಸ್ ಇಲ್ಲ ಅನ್ಸೈತೆ, ಬಟ್ ಅವ್ನು ವಿನ್ ಆಗಬೇಕು. ಮನ್ಸಾರೆ ಒಳ್ಳೆ ಹುಡುಗ. ಟಾಪ್ ಫೈಯಿಂದ ಆ್ಯಕ್ಚುಲಾಗಿ ಎಲ್ಲ ಕ್ಯಾರೆಕ್ಟ್ರು ಒಂದೇ ಥರ ಇದೆ, ಬಟ್ ತುಕಾಲಿ ಸ್ವಲ್ಪ ನನಗೆ ಇಷ್ಟ ಆಗಲ್ಲ. ಆ್ಯಂಡ್ ಸಂಗೀತ ಸ್ವಲ್ಪ ಆ ಡಾಮಿನೇಟ್ ಕ್ಯಾರೆಕ್ಟ್ರ್ ನನ್ಗೆ ತುಂಬ ಇಷ್ಟ ಆಗಲ್ಲ.
ನನಗೆ ನಮ್ರತ ಗೆಲ್ಲಬೇಕು.
ಯಾಕೆ?
ನೋಡೋಕೆ ಚೆನ್ನಾಗವಳೆ ಅದಕ್ಕೆ.
ಟ- ನಮ್ರತಾ ಜೊತೆ ಇನ್ನೊಬ್ರು ಯಾರು ಇರಬೇಕು?
ತುಕಾಲಿ ಸಂತು.
ತುಕಾಲಿ ಸಂತ್.
ತುಕಾಲಿ ಸಂತು.
ಏಂತಕ್ಕೆ ತುಕಾಲಿ ಸಂತ್?
ಆಟ ಆಡ್ತಾನಲ್ಲ ಅದಕ್ಕೆ.
ಪ್ರತಾಪ್ ಅವರು.
ಯಾಕೆ ವಿನ್ ಆಗ್ಬೇಕು ಪ್ರತಾಪ್?
ಅವರು ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ. ಫಿಸಿಕಲ್ ಆಗಲಿ, ಮೆಂಟಲ್ ಟಾಸ್ಕ್ ಆಗಲಿ, ತುಂಬ ಒಳ್ಳೆ ಹಿನ್ನೆಲೆಯಿಂದನೂ ಬಂದಿದ್ದಾರೆ. ಸೊ ಏನಾದರೂ ಅಚೀವ್ ಮಾಡಬೇಕಂತ ಇದೆ. ಗೇಮು ಚೆನ್ನಾಗಿ ಆಡ್ತಾ ಇದ್ದಾರೆ. ಮೈಂಡ್ ಸೆ ಮೈಂಡ್ ಗೇಮು ಚೆನ್ನಾಗಿ ಆಡ್ತಾ ಇದ್ದಾರೆ, ಫಿಸಿಕಲ್ ಗೇಮು ಚೆನ್ನಾಗಿ ಆಡ್ತಾ ಇದ್ದಾರೆ.
ಪ್ರತಾಪ್ ಜೊತೆ ಯಾರು ಇರ್ಬೇಕು sir top two?
Karthik.
Karthik. Okay sir, ಈ ಸಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹ್ಞೂ ಸರ್, ನೋಡ್ತೀನಿ. ಯಾವ ಸತಿನೂ ನೋಡಿಲ್ಲದೆ ಇರೋನು ಈ ಸತಿ ನೋಡ್ತೀನಿ.
ಯಾಕೆ?
ಏನೋ ಅದು ಹ್ಯಾಪಿ ಬಿಗ್ ಬಾಸ್ ಅಂತಿದ್ರು, ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ತಿದೆ, ಅದಕ್ಕೆ ನೋಡ್ತೀನಿ ಈ ಸತಿ.
ಯಾರು ವಿನ್ ಆಗ್ತಾರೆ ಸರ್?
ಯಾರಿಗೂ ಡಿಸ್ರೆಸ್ಪೆಕ್ಟ್ ಇಲ್ಲ, ಆದರೆ ವಿನಯ್ ವಿನ್ ಆಗ್ತಾನೆ ಅಂತ ನನ್ನ ಪ್ರಕಾರ ಅಂದ್ಕೊಂಡಿದ್ದೀನಿ.
ಯಾಕೆ ಯಾಕೆ ವಿನ್ ಆಗ್ಬೇಕು ವಿನಯ್?
ವಿನಯ್ ಎಲ್ಲರದು ಅವ್ರವ್ರದ್ದು ಪರ್ಸ್ಪೆಕ್ಟಿವ್ ಇರುತ್ತೆ, ಆದರೆ ನಂದು ವಿನಯ್ ಆಟ ಚೆನ್ನಾಗಿ ಕಾಣಿಸುತ್ತೆ. ಆದರೆ ವಿನಯ್
ವಿನಯ್ ಜೊತೆ ಟಾಪ್ ಟು ಯಾರು ಇರ್ಬೇಕು?
ವಿನಯ್ ಜೊತೆ ಪ್ರತಾಪ್ ಇರಬೇಕು ಸರ್. ಅವ್ನು ಅವ್ನ್ದು ಆಟನೂ ಚೆನ್ನಾಗಿ ಕಾಣಿಸ್ತಿದೆ, ಆದರೆ ವಿನಯ್ ಗೆಲ್ಲಬೇಕು.
ಓಕೆ.
ನಂದು ದ್ವಿಮುಖ ಅಂತ ಸಾಂಗ್ ಬರ್ತಿದೆ ಹೊಸದು ಕನ್ನಡ, ನೋಡಿ. ನನ್ನ ಚಾನಲ್ ಹೆಸರು ಅಮೀನ್ ಏಯ್ಟ್ ಹಂಡ್ರೆಡ್ ಅಂತ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಹಿಂದೆ ಯಾವ್ದಾದ್ರು ಸಾಂಗ್ ಮಾಡಿದ್ದೀರಾ?
ಹಾಂ, ಹಿಂದಿ ಬಂದಿದೆ, ಒಂದು ಏಳು ಎಂಟು ಸಾಂಗ್ಸ್ ಇದೆ ನನ್ನ ಚಾನಲ್ ಆಲ್ರೆಡಿ. ಈಗ ನಮ್ಮ ಕನ್ನಡ ಸಾಂಗ್ ಬರ್ತಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.